ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ ಹೇಳ್ಬಿಟ್ಟು. ಇವತ್ತಿನ ವ್ಲಾಗ್ನ, ಇವತ್ತು ಮಂಗಳವಾರದ ವ್ಲಾಗು. ಸೊ ಈಗ ನಾನು ಒಂದು ವಿಡಿಯೋನ ಮುಗಿಸ್ದೆ. ಅದು ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು ನಿಮಗೆ. ಸೊ ಅದು ನಾನು ಅದೇ ವಿಡಿಯೋದಲ್ಲಿ ಹೋಗಿ ನೋಡಿ, ನಾನು ಏನು ಅಂತ ಹೇಳಲ್ಲ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ಇವಾಗ ಒಂದು ಕೊರಿಯರ್ ಮಾಡಬೇಕು ನಾನು. ಸೇಮ್ ಡಿಸೈನು ಎರಡು ಬ್ಲೌಸು ಕೂಡ ಹಾಕ್ಸಿದ್ದಾರೆ, ಕಲರ್ ಕಾಂಬಿನೇಷನ್ ಮಾತ್ರ ಚೇಂಜ್ ಇರುತ್ತೆ. ಸೊ ಮಷಿನ್ ನೋಡ್ತಾ ಇದೆ, ಮಷಿನ್ ಸೌಂಡ್ ಏನಾದರೂ ಕೇಳ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಇಗ್ನೋರ್ ಮಾಡಿ ಮಷಿನ್ ಸೌಂಡನ್ನ. ಬಟ್ ಅದನ್ನೇನು ಮಾಡೋಕ್ಕಾಗಲ್ಲ ಸೈಲೆಂಟಾಗಿ. ಸೊ ಅದಕ್ಕೋಸ್ಕರ ನಾನೇ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ಆ ಡಿಸೈನ್ ಯಾವುದು ಹೇಗಿದೆ ಅಂತ ತೋರಿಸ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಜಸ್ಟ್ ನಾನು ಇದಕ್ಕೆ ಬಂದ್ಬಿಟ್ಟು ನಾನು 550 ರುಪೀಸ್ನ ತೊಗೊಂಡಿರೋದು ಅಷ್ಟೇನೆ. ಯಾಕಂದರೆ ಬ್ಯಾಕು ಬುಟ್ಟ, ಸ್ಲೀವಲ್ಲಿ ಬುಟ್ಟ ಎಲ್ಲ ಬುಟ್ಟ ಬಂದಿರೋದ್ರಿಂದ 50 ರೂಪಾಯಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಡಿಸೈನ್ ಮಾತ್ರ ಸೂಪರಾಗಿ ಬಂದಿದ್ದಾವೆ. ನಾನು ಈ ಥರ ಕ್ಲಾತ್ ಕೊಟ್ಟಿದ್ದಾರೆ ವೈಟ್ ಕಲರು, ಯಾವ ಥರ ಬರುತ್ತೋ ಅಂದ್ಕೊಂಡಿದ್ದೆ ನಾನು. ನಿಜವಾಗೂ ಲಿಟ್ರಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಲೈಟ್ ಒಂದೇ ಸಿಂಗಲ್ ಕಲರಲ್ಲಿ ವರ್ಕ್ ಮಾಡಿಸಿರೋದು ಅವರು. ತುಂಬಾ ಚೆನ್ನಾಗಿ ಬಂದಿದೆ ಹೇಳ್ಬೇಕಂದ್ರೆ. ಸೊ ಹೋಗಿ ಡಿಸೈನ್ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರು ನಿಮಗೆ ಸಿಗೋ 5-10 ನಿಮಿಷ ಟೈಮಲ್ಲಿ ಸೊ ಹೋಗಿ ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ ಯಾವ ಥರ ಸ್ಯಾರಿಗಳಿಗೆ, ಯಾವ ಥರ ಬ್ಲೌಸ್ ಪೀಸ್ಗಳಿಗೆ ಯಾವ ಥರ ವರ್ಕ್ನ ಕಾಂಬಿನೇಷನ್ ಮಾಡಿ ಹಾಕ್ಸ್ಕೊಬೇಕು ಅಂತ ಹೇಳ್ಬಿಟ್ಟು. ಸೊ ಹೋಗಿ ಡಿಸೈನ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ. ಫಸ್ಟ್ ಒನ್ ಬಂದು ಈ ಥರ ಡಿಸೈನು. ಇದು ಸ್ಲೀವ್ಸ್ನ ತೋರಿಸ್ತಾ ಇರೋದು. ಯಾವುದೇ ರೀತಿಯಾದಂತಹ ಸ್ಟೋನ್ ಇಲ್ಲ, ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಯಾವುದೂ ಇಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಬಂದ್ಬಿಟ್ಟು. ಇದು ಸ್ಲೀವ್ಸ್ಗೆ, ಎರಡು ಸ್ಲೀವ್ಸ್ಗೂ ಕೂಡ ಸೇಮ್ ಡಿಸೈನ್ನೇ ಹಾಕಿದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಡಿಸೈನು. ಈ ಥರ ಕಲರ್ ಕಾಂಬಿನೇಷನ್ ಇದ್ದಾಗ ನನಗೂ ಕೂಡ ಖುಷಿ ಆಗುತ್ತೆ ಈ ಥರ ವರ್ಕ್ಗಳನ್ನ ಮಾಡಬೇಕು ಅಂತಂತಂದರೆ. ಈ ಕಲರ್ ಕಾಂಬಿನೇಷನ್ನೇ ಇರಲ್ಲ, ಥ್ರೆಡ್ಗಳು ಮ್ಯಾಚ್ ಇರಲ್ಲ ಅಂತಂದಾಗ ನಮಗೂ ಕೂಡ ಸ್ವಲ್ಪ ಬೇಜಾರು. ಯಾಕೆ ಅಂತಂದರೆ ಹಾಕಿದಾಗ ದುಡ್ಡು ಮೇಲೆ ಡಿಪೆಂಡ್ ಅಂತ ಅಲ್ಲ, ಬಟ್ ಹಾಕಿದಾಗ ನಮಗೂ ಕೂಡ ಒಂದು ಖುಷಿ ಇರಬೇಕು, ಕಸ್ಟಮರ್ಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಚೆನ್ನಾಗಿದೆಯಲ್ಲ ಅಂತ. 10 ರೂಪಾಯಿ ಜಾಸ್ತಿ ಆದ್ರೂ ಸಹ ಅವರು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಜಾಸ್ತಿ ಆದರೂ ಪರವಾಗಿಲ್ಲ ನಮಗೆ ವರ್ಕು ಚೆನ್ನಾಗಿ ಬಂತಲ್ಲ ಅಂತ ಹೇಳಿಬಿಟ್ಟು. ಸೊ ಈ ಡಿಸೈನ್ಗೆ ನಾನು 550 ರುಪೀಸ್ನ ತೊಗೊಂಡಿದ್ದೀನಿ. ಬರೀ ಫ್ರಂಟ್ ಬ್ಯಾಕ್ ನೆಕ್ಕು ಮತ್ತು ಸ್ಲೀವ್ಸ್ಗೆ ಅಷ್ಟೇ ಆದರೆ 500 ರುಪೀಸ್ ಆಗುತ್ತೆ. ಬಟ್ ಎಕ್ಸ್ಟ್ರಾ ಬುಟ್ಟ ಬೇಕು ಅಂತಂದರೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಅವ್ರು ಯಾವ ಥರ ಬುಟ್ಟ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡು. ಬ್ಯಾಕ್ ನೆಕ್ ಬಂದ್ಬಿಟ್ಟು ಈ ಥರ ಬಂದಿದೆ. ಮತ್ತು ಬ್ಯಾಕಲ್ಲಿ ಕೂಡ ಫುಲ್ ಬುಟ್ಟ ಬಂದಿದೆ. ಇದೇನಂದರೆ ಅವರೇ ಮಾರ್ಕ್ ಮಾಡಿ ಕೊಟ್ಟಿದ್ರು, ನೋಡ್ತಾ ಇರ್ಬೋದು, ಅವರೇ ಮಾರ್ಕ್ ಮಾಡಿ ಕೊಟ್ಟಿದ್ರು ನನಗೆ. ತುಂಬಾ ಚೆನ್ನಾಗಿತ್ತು ಮೆಜರ್ಮೆಂಟ್ ಆಗಲಿ, ಆ ಮೆಜರ್ಮೆಂಟ್ ಸೈಜಿಗೆ ಕರೆಕ್ಟಾಗಿ ಡಿಸೈನ್ ಕೂಡ ಇತ್ತು. ನಾನು ಯಾವುದು ಅಂದರೆ ಪರ್ಸೆಂಟೇಜ್ ಮಾತ್ರ ನಾನು ಜಾಸ್ತಿ ಮಾಡಿ ಹಾಕಿರೋದು ಅಷ್ಟೇನೆ. ಯಾವುದೇ ರೀತಿಯ ಜಾಯ್ನಿಂಗ್ ಆಗಲಿ ಏನು ಕೊಟ್ಟಿಲ್ಲ, ಡೈರೆಕ್ಟಾಗಿ ನೆಕ್ ಏನಿದೆ ಅದೇ ಬಂದಿದೆ. ನಾನು ನಿಜವಾಗ್ಲೂ ಇವೆರಡೂ ವರ್ಕ್ನ ಹಾಕಬೇಕಾದ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ, ಕರೆಂಟ್ ಒಂದು ಪ್ರಾಬ್ಲಮ್ ಆಯಿತು ಅನ್ನೋದನ್ನು ಬಿಟ್ಟು ಇನ್ಯಾವುದು ಕೂಡ ಪ್ರಾಬ್ಲಮ್ ಆಗಿಲ್ಲ ನನಗೆ. ತುಂಬಾ ಖುಷಿಯಿಂದ ಈ ವರ್ಕ್ನ ಮಾಡಿದ್ದೀನಿ ನಾನು. ಸೊ ಕಸ್ಟಮರ್ಗೂ ಕೂಡ ಫೋಟೋ ಕಳಿಸಿದ್ದೆ, ಅವರು ಕೂಡ ಪೇಮೆಂಟ್ ಕೂಡ ಮಾಡಿದರು ನನಗೆ. ಅವರು ಏನೋ ಒಂದು ಕಂಪ್ಲೇಂಟ್ ಕೂಡ ಮಾಡಲಿಲ್ಲ ನನಗೆ. ಸೊ ಈ ಥರ ಬಂದಿದೆ. ಸೊ ಇದು ಫ್ರಂಟ್ ನೆಕ್ ಕೂಡ ಈ ಥರ ಬಂದಿದೆ. ಏನು ನಾರ್ಮಲಾಗೆ ಏನು ಬ್ಯಾಕ್ ನೆಕ್ ಬಂದಿರುತ್ತೋ ಫ್ರಂಟ್ ನೆಕ್ ಕೂಡ ಅದೇ ಥರ ಬಂದಿರುತ್ತೆ. ತುಂಬಾ ಚೆನ್ನಾಗಿತ್ತು ಡಿಸೈನ್ ಬಂದ್ಬಿಟ್ಟು. ಸೊ ನಿಮ್ಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ನಾನು ಕರೆಕ್ಟಾಗಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಈ ಡಿಸೈನ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಇದೇ ಥರ ವರ್ಕ್ ಬೇಕು ಅಂದರೂ ಸಹ ನೀವು ಮಾಡಿಸ್ಕೊಬೋದು. ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ಬೇಕಂದ್ರೆ, ಇದು ಟೈಲರು ನನಗೆ ಕಳಿಸ್ಕೊಟ್ಟಿರೋದು ನನಗೆ ಇದನ್ನು. ಸೊ ಇಲ್ಲೇ ಬೆಂಗಳೂರವರೇ ಅವರು ಕಳಿಸ್ಕೊಟ್ಟಿರೋದು. ನೀವೇನಾದರೂ ಟೈಲರ್ಗಳು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಸೊ ನೀವಾದ್ರೂ ಅಷ್ಟೇನೆ ಏನಾದರೂ ಈ ಥರ ವರ್ಕ್ನ ಮಾಡಿಸ್ಬೇಕು ಅಂತಿದ್ರೆ ನನಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಅಡ್ರೆಸ್ ಕೂಡ ಹಾಕಿರ್ತೀನಿ. ನನಗೆ ಕೊರಿಯರ್ ಸಹ ಮಾಡ್ಬೋದು. ನಿಮ್ಗೆ ಎಲ್ಲಿ ನೀವೇ ಮಾರ್ಕ್ ಮಾಡಿ ಕೊಟ್ಟರು ಸಹ ನಾವು ಆ ಮಾರ್ಕಿಗೆ ಕರೆಕ್ಟಾಗಿ ವರ್ಕ್ನ ಮಾಡಿಬಿಟ್ಟು ಕೊಡ್ತೀವಿ. ನೀವು ಮಾರ್ಕ್ ಮಾಡಿ ಕೊಡ್ಬೋದು, ಇಲ್ಲ ಮೆಜರ್ಮೆಂಟ್ ಬ್ಲೌಸ್ ಕಳಿಸಿದ್ರೆ ನಾವೇ ಮಾರ್ಕ್ನ ಮಾಡ್ಕೊತೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸೇಮ್ ಡಿಸೈನ್ನೇ. ಇದು ಬಂದ್ಬಿಟ್ಟು ಸೇಮ್ ಡಿಸೈನ್, ಎರಡು ಕೂಡ ಒಬ್ಬರೇ ಕಸ್ಟಮರ್ ಅನಿಸುತ್ತೆ. ಅವ್ರ ಕಸ್ಟಮರ್ ಬೇರೆ ಇರ್ಬೋದು, ಬಟ್ ಟೈಲರ್ ಒಬ್ಬರೇ ಕಳಿಸಿರೋದು ನನಗೆ. ಎರಡು ಕೂಡ ಸೇಮ್ ಡಿಸೈನ್ ಅಂತ ಹೇಳಿದ್ದಾರೆ. ಇದು ನೋಡಿ, ಸೇಮ್ ಡಿಸೈನು, ಬಟ್ ಒಂದೇ ಸಿಂಗಲ್ ಕಲರಲ್ಲಿ ಮಾಡಿಸಿದ್ದಾರೆ ಇವರು. ಅವರು ಪೀಸ್ನ ಕೂಡ ನನಗೆ ಕಳಿಸಿದ್ರು, ಇದೇ ಸಿಂಗಲ್ ಕಲರಲ್ಲೇ ವರ್ಕ್ ಮಾಡಿ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನಾನು ಒಂದೇ ಸಿಂಗಲ್ ಕಲರಾ, ಇದು ಹೆಂಗೆ ಬರುತ್ತೋ ಹೆಂಗಿಲ್ಲ ಅಂದ್ಕೊಂಡೆ ನಾನು. ಬಟ್ ಕ್ಲಾತ್ ಕೂಡ ಅಷ್ಟೇ ಚೆನ್ನಾಗಿದೆ. ಬಟ್ ಇದು ಇಂಜುತ್ತೇನೋ, ಅರ್ಧೋಗ್ಬಿಟ್ರೆ ಏನು ಮಾಡೋಣ ಫಿಟ್ ಮಾಡಬೇಕಾದ್ರೆ ಅನ್ನೋ ಥರ ಇತ್ತು ನನಗೆ. ಬಟ್ ಏನೂ ಪ್ರಾಬ್ಲಮ್ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂತು. ಬ್ಯಾಕ್ ಸೈಡ್ ಬುಟ್ಟ ಕೂಡ ಬಂದಿದೆ. ಡಿಸೈನ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಏನೊಂದು ಸಹ ಸ್ವಲ್ಪ ವರ್ಕ್ ಹತ್ರ ಸ್ವಲ್ಪ ಇಂಜು ಥರ ಆಗಿದೆ ಅಷ್ಟು ಬಿಟ್ಟರೆ ಕ್ಲಾತ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಕೂಡ ಆಗಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಸೊ ನಾನು ಒಂದಷ್ಟು ಕ್ಲಿಪ್ಪಿಂಗ್ನ ಕೂಡ ತೊಗೊಂಡಿದ್ದೀನಿ. ನೀವು ಈ ಥರ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ನೀವು ಇದನ್ನು ಸಹ ಸ್ಕ್ರೀನ್ಶಾಟ್ ಮಾಡ್ಕೊಬೋದು. ಅದರಲ್ಲಿ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂತಂದರೆ ಇದರಲ್ಲಿ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಸಹ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ವರ್ಕ್ನ ಹಾಕಿಸ್ಕೊಬೋದು. ಹಾಂ, ಇದು ಫ್ರಂಟ್ ನೆಕ್ಕು. ಇದು ಬಂದ್ಬಿಟ್ಟು ಸ್ಲೀವ್ಸ್ಗೆ ಈ ಥರ ಬಂದಿದೆ. ಈ ಸೇಮ್ ಡಿಸೈನ್ ಅಲ್ವಾ, ಸೇಮೇ ಇರುತ್ತೆ, ಬಟ್ ಸಿಂಗಲ್ ಕಲರ್ ಅಷ್ಟೇನೆ. ನೀವು ಸಿಂಗಲ್ ಕಲರ್ ಬಂದಿರೋದಾಗ್ಬಿಡ್ದು ಅಥವಾ ಪ್ಲೈನ್ ಸೀರೆಗಳಿಗೆ ಯಾವ ಥರ ವರ್ಕ್ ಮಾಡಿಸ್ಕೊಳ್ಬೇಕು ಅನ್ನೋರಿಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಈ ಡಿಸೈನ್ಗಳು ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಷ್ಟೇ, ಯಾವ ಥರ ವರ್ಕ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಪ್ರೊನೌನ್ಸೇಷನ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಪ್ಲೀಸ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಇದು ಇವತ್ತು ಕೊರಿಯರ್ ಹೋಗಬೇಕಾಗಿರೋ ಡಿಸೈನು. ಸೊ ಹೀಗೆ ಕಂಟಿನ್ಯೂ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ.
ಅದಾದಮೇಲೆ ಚಿನ್ನಿಮ್ಮನ ಸ್ಕೂಲ್ಗೆ ಬಿಟ್ಟು ಬರಬೇಕಿತ್ತು. ನಾನು ಸ್ಕೂಲಿಗೆ ಕಳಿಸ್ತಾ ಇರೋ ಸ್ಕೂಲ್ ಬಂದುಬಿಟ್ಟು ಬ್ರೈಟ್ಮೆಂಟ್ ಅಂತ ಹೇಳ್ಬಿಟ್ಟು, ಅಲ್ಲಿ ಪ್ಲೇ ಗ್ರೂಪಿಂದ ಹಿಡ್ಬಿಟ್ಟು LKG, UKGವರೆಗೂ ಮಾತ್ರನೇ ಇರೋದು. ತುಂಬ ಚೆನ್ನಾಗಿ ನೀಟ್ನೆಸ್ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮಕ್ಕಳು ಕೂಡ ಅಷ್ಟೇ. ಬಟ್ ನನಗೆ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಐಡಿಯಾ ಏನೂ ಇರಲಿಲ್ಲ. ಬಟ್ ನಾವಿರೋ ಬಿಲ್ಡಿಂಗಲ್ಲಿ ಮಕ್ಕಳು ಯಾರೂ ಇಲ್ಲ ಆಟ ಆಡೋಕ್ಕೆ. ಬಟ್ ನಮ್ಮ ಹತ್ರನೇ ಆಟ ಆಡಬೇಕು ಅವಳು. ಎಷ್ಟೊತ್ತು ಅಂತ ನಾವು ಆಟ ಆಡ್ಸೋಕ್ಕಾಗತ್ತೆ? ಬಟ್ ಮಕ್ಳ ಜೊತೆ ಮಕ್ಕಳು ಆಟ ಆಡೋದಕ್ಕೂ ದೊಡ್ಡವ್ರ ಜೊತೆ ಆಟ ಆಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದಿನ ಕರ್ಕೊಂಡು ಹೋಗಿದ್ದೆ ನಾನು ಅವಳನ್ನ ಸ್ಕೂಲ್ಗೆ ಫಸ್ಟ್ ಡೇನೆ. ನೋಡೋಣ ಯಾವ ಥರ ರಿಸೀವ್ ಮಾಡ್ಕೊತಾರೆ ಮಕ್ಕಳನ್ನ ಅಂತ ಹೇಳ್ಬಿಟ್ಟು 1 ಅವರ್ ಅಲ್ಲೇ ಇದ್ಬಿಟ್ಟು ಎಲ್ಲ ನೀಟಾಗಿ ನೋಡಿಕೊಂಡು ಬಂದೆ. ಬಟ್ ನಾವು ಕಳಿಸೋದಕ್ಕಿಂತ ಅವಳೇ ಇಷ್ಟಪಟ್ಟು ಹೋಗ್ತಾ ಇರೋದ್ರಿಂದ ನಾವು ಕಳಿಸ್ತಾ ಇರೋದು. ಈ ಮಕ್ಕಳುಗಳನ್ನ ಅಳಿಸ್ಕೊಂಡು ಗೋಳಾಡ್ಸ್ಕೊಂಡು ಕಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಕಳಿಸೋದು ಇಲ್ಲ ಆ ಥರ ಇದ್ದರೆ. ನೋಡೋಣ ಅಂತ ಸುಮ್ಮನೆ ಆದೆ. ಫೀಸ್ ಕೂಡ ಎಲ್ಲ ಕಟ್ಟಿ, ಅಂದರೆ ಮಂತ್ಲಿ ಅವರಿಷ್ಟು ಅಂತ ಫೀಸ್ ತೊಗೊಳ್ತಾರೆ. ಅದಕ್ಕಂತಲೇ ಕಳಿಸಿದ್ದು ನಾನು ಅಷ್ಟೇನೆ. ಅವಳೇ ಇಷ್ಟಪಟ್ಟು ಹೋಗ್ತಾ ಇದ್ದಾಳೆ. ಒಂದಿನ ಹೋದ್ಲು, 2 ದಿನ ಹೋದ್ಲು. ಸೊ ನೋಡೋಣ, ನೆಕ್ಸ್ಟ್ ಏನಾದರೂ ಕ್ರ್ಯಾಂಕಿ ಫೀಲ್ ಆದರೆ ಬೇಡ ಕಳಿಸೋದು ಅಂತ ಅಂದ್ಕೊಂಡಿದ್ವಿ ನಾನು ನವೀನ್ ಇಬ್ಬರು ಕೂಡ. ಬಟ್ ಅವಳೇ ಇಷ್ಟಪಟ್ಟು ಹೋಗ್ತಾ ಇದ್ದಾಳೆ. ಈಗ ಒನ್ ವೀಕ್ ಆಯಿತು. ಒನ್ ವೀಕಲ್ಲಿ ಒಂದು ದಿನವೂ ಅವಳು ಅತ್ತಿರೋದು ನೋಡಿಲ್ಲ ನಾನು. ಇನ್ನು ನಾನು ರಿಟರ್ನ್ ಕರ್ಕೊಂಬರ್ಬೇಕಾದ್ರೆ ಅಳ್ತಾಳೆ, ಇನ್ನೊಂದು ಸ್ವಲ್ಪ ಹೊತ್ತಿರೋಣ ಅಂತ ಹೇಳ್ತಾಳೆ ಅವಳು. ಸೊ ಅದಕ್ಕೋಸ್ಕರನೇ ನಾನು ರಿಟರ್ನ್ ಕರ್ಕೊಂಬರಕ್ಕೆ ಹೋದಾಗೂ ಸಹ ನಾನು ಅಲ್ಲೇ ಒಂದು 20 ನಿಮಿಷ ಅಲ್ಲೇ ಆಗಿಬಿಡುತ್ತೆ. ಅವಳು ಬೇರೆ ಅವಳ ಫ್ರೆಂಡ್ಸ್ಗಳನ್ನ ತೋರಿಸ್ತಾ ಇರ್ತಾಳೆ. ಅವಳು ಈ ಥರ ಅಳ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಬೇರೆ ಮಕ್ಕಳು ಅಳೋದನ್ನು ತೋರಿಸ್ತಾ ಇರ್ತಾಳೆ, ಈ ಥರ ಅಳ್ತಾರೆ ಅಂತ. ಬಟ್ ಅವಳಿಗೆ ಇನ್ನೂ ಏನೂ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು ಅಂತಂದರೆ, ಜಸ್ಟ್ ಬರಲಿ, ಪ್ಲೇ ಗ್ರೂಪಿಗೆ ನಾವು ಜಾಯಿನ್ ಮಾಡ್ಕೊತೀವಿ, ಅವಳಿಗಿನ್ನೂ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ಜಸ್ಟ್ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ ಅಷ್ಟೇನೆ ಅಂತ ಹೇಳಿದ್ರು. ಸರಿ ಅಂತ ನಾವು ಅಂತ ಅಂದ್ಕೊಂಡ್ವಿ. ಜಸ್ಟ್ ಒಂದು ಸ್ಲೇಟ್ ಮಾತ್ರ ಕೊಟ್ಟು ಕಳಿಸಿ ಅಂತ ಹೇಳಿದ್ದಾರೆ ಅಷ್ಟೇನೆ. ನಾನು ಹೇಳ್ಬೇಕಂದ್ರೆ ಇವಾಗ ಅದನ್ನು ಕೊಟ್ಟು ಕಳಿಸ್ತಾ ಇಲ್ಲ. ನೋಡೋಣ ಒಂದು ವೀಕ್ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತ. ಅವಳು ಸ್ಕೂಲ್ ಒಳಗಡೆ ಇದ್ದಾಳೆ, ನಾನು ಸ್ಕೂಲ್ ಹೊರಗಡೆ ಚಪ್ಪಲಿ ಹಾಕ್ಕೊಂಡು ನಿಂತಿದ್ದೀನಿ ನಾನು. ಸೊ ಆದ್ರೂ ಸಹ ಅವಳು ನಾನು ಬರ್ತೀನಿ ಅಂತ ಹೇಳ್ತಾ ಇಲ್ಲ. ಅವಳು ಅವಳ ಪಾಡಿಗೆ ಒಳಗಡೆ ಹೋದರೆ ಅವಳನ್ನೇನು ಮಾತಾಡ್ಸಲ್ಲ ಅವರು. ಟೀಚರ್ಸ್ ಆಗಲಿ, ಅವ್ರ ಮಿಸ್ಗಳಾಗಲಿ, ಆರಾಮಾಗಿ ಬಿಟ್ಬಿಡ್ತಾಳೆ ಅವಳನ್ನ ಅವಳ ಪಾಡಿಗೆ ಅವಳು. ಸೊ ನಾನು ಕಳಿಸಿರೋದು ಬಂದ್ಬಿಟ್ಟು ಅವತ್ತಿನ ದಿನ ಪಿಂಕ್ ಡೇ ಸೆಲೆಬ್ರೇಷನ್ ಮಾಡಿ, ಪಿಂಕ್ ಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅವ್ರನ್ನ ನಾನು ಬಿಟ್ಬಿಟ್ಟು ಬಂದುಬಿಟ್ಟೆ. ಬಟ್ ಅವರೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಬಿಟ್ಟು ನನಗೆ ಫೋಟೋನ. ಅವರು ಸ್ಕೂಲಲ್ಲಿ ಏನೇ ಫಂಕ್ಷನ್ ಆಗಲಿ ಅದನ್ನೆಲ್ಲನೂ ಸಹ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತಾರೆ. ನಾನು ಅವ್ರಿಗೆ ಹೇಳಿ ಸಹ ಬಂದಿದ್ದೆ, ಏನಾದರೂ ಜಾಸ್ತಿ ಕ್ರ್ಯಾಂಕಿ ಫೀಲ್ ಆದರೆ ನನಗೆ ಕಾಲ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತೀನಿ ಬಂದು ಅಂತ. ಇಲ್ಲ, ಅವಳು ಆರಾಮಾಗಿರ್ತಾಳೆ, ನೀವೇ ಆ ಥರ ಅಂದ್ಕೊಳ್ತೀರ ಅಷ್ಟೇ ಅಂತ ಹೇಳಿದ್ರು. ಈ ಥರ ಫೋಟೋಸ್ನೆಲ್ಲ ತೆಗ್ದು ಕಳಿಸಿದ್ರು. ನಮಗೆ ಒಂಥರ ಅನ್ನಿಸ್ಬಿಡುತ್ತೆ, ಮಕ್ಕಳು ಎಷ್ಟು ಬೇಗ ಬೆಳೆದ್ಬಿಡ್ತಾರೆ ಅಂತ ಅನ್ನಿಸ್ಬಿಡುತ್ತೆ. ನನಗಿನ್ನೂ ಜಸ್ಟ್ ಈಗಿನ್ನೂ ಹಾಸ್ಪಿಟಲ್ಗೆ ಹೋಗಿ ಬಂದಿರೋ ಫೀಲೇ ಐತೆ. ಅವಳು ಕರ್ಕೊಂಬಂದು ಮನೆಗೆ ಕರ್ಕೊಂಬಂದು ಅದೆಲ್ಲನೂ ಇನ್ನೂ ಜಸ್ಟ್ ಕೆಲವು ತಿಂಗಳುಗಳಿಂದ ಆಗಿದೆ ಅಂತ ನನಗೆ ಅನಿಸುತ್ತೆ. ಬಟ್ ಆಲ್ರೆಡಿ ನಾನು ಅವಳನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಒಂದೊಳ್ಳೆ ಮೆಮೊರಿ ನನಗೆ ಅಷ್ಟೇನೆ.
ಹಾಯ್, welcome back. ಚಿನ್ನಿಮನ ಸ್ಕೂಲಿಂದ ಕರ್ಕೊಂಬಂದೆ. ಹೋಗ್ಬೇಕಾದ್ರೆ ಹೇಗಿದ್ಲು, ಇವಾಗ ನೋಡಿ ಹೇಗಾಗಿದ್ದಾಳೆ. ಅಲ್ಲಿ ಕೇಕ್ ಕೊಟ್ಟಿದ್ರಂತೆ, ತಿಂದ್ಬಿಟ್ಟು ಎಲ್ಲ ಮೈ ಕೈ ಎಲ್ಲನೂ ಮಾಡ್ಕೊಂಡು ಬಂದಿದ್ದಾಳೆ. ಅಲ್ಲಿಯೂ ಎಲ್ಲ ತೊಳೆದಿದ್ದೀನಿ. ಅವ್ರು ಹೇಳಿದರು ಒಂದು ಎಕ್ಸ್ಟ್ರಾ ಡೈಪರ್ ಮತ್ತು ಒಂದು ಎಕ್ಸ್ಟ್ರಾ ಡ್ರೆಸ್ನ ಇಟ್ಟು ಕಳಿಸಿ ಅಂತ ಹೇಳಿಬಿಟ್ಟು ನಾನು ಇಟ್ಬಿಟ್ಟು ಕಳಿಸಿದ್ದೆ. ಏನು ಬೇಕು, ಏನು ಬೇಕು ನೋಡಿ, ತಿಂದು ಖಾಲಿ ಮಾಡೋಳೆ, ಮತ್ತೆ ಇನ್ನೊಂದು ಬೇಕಂತ. ಎಲ್ಲಿಂದ ತಂದು ಕೊಡಲಿ ನಿನಗೆ ಖಾಲಿ ಮಾಡಿಬಿಟ್ಟು? ಏನು ಮಾಡಬೇಕು, ಏನು ಮಾಡಬೇಕು? ಏನು ಕೊಟ್ಟಿದ್ರು ಸ್ಕೂಲಲ್ಲಿ? ಪಚ್ಚಂಡಿದ್ದ? ಪಚ್ಚಂಡಿದ್ದ? ಹೆಂಗೆ ಪಚ್ಚಂಡಿದ್ದೆ? ಹಂಗೆ ಪಚ್ಚಂಡಿದ್ದ. ಏನು ಕೊಟ್ಟಿದ್ರು? ಏನು ಕೊಟ್ಟಿದ್ರು? ಕೂಕು ಕೊಟ್ಟಿದ್ರಾ? ಕೇಕ್ ಕೊಟ್ಟಿದ್ರಾ? ಹೆಂಗೆ ತಿಂದೆ ಕೇಕ್? ಎದ್ದಾಳಿಲ್ಲಿ, ಹೆಂಗೆ ತಿಂದೆ ಕೇಕ್? ನನಗೆ ಅಮ್ಮ ಏನದ ಇಲ್ಲಿ ನೋಡಿಲ್ಲ. ಏನು ಕೊಟ್ಟಿದ್ರೆ ಹೇಳಿ ಸ್ಕೂಲಲ್ಲಿ? ಆಟ ಆಡ್ದಾ? ಆಟ ಆಡ್ದಾ?
ಅದಾದಮೇಲೆ ನಾನು ಅವಳನ್ನ ಕರ್ಕೊಂಡು ಬಂದು ಅವಳಿಗೆ ಸ್ವಲ್ಪ ಏನಾದರೂ ತಿನ್ನಿಸ್ಬಿಟ್ಟು ಮತ್ತು ಅವಳನ್ನ ಆಟ್ಲಿಗೆ ಅಂತ ಬಿಟ್ಬಿಟ್ಟು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಅವಳನ್ನೇ ನೋಡಿಕೊಂಡು ಸಹ ಇರೋಕ್ಕಾಗಲ್ಲ, ನನಗೆ ಅಂತ ಕಮಿಟ್ಮೆಂಟ್ಗಳು ತುಂಬ ಇದೆ, ಅದನ್ನೆಲ್ಲನೂ ಕ್ಲಿಯರ್ ಮಾಡಬೇಕಂದ್ರೆ ನಾನು ಈ ಕೆಲಸ ಮಾಡಲೇಬೇಕು. ಸೊ ಇಷ್ಟು ನಮ್ಮ ಮಗು ಆಗಲಿ, ಮನೆ ಆಗಲಿ, ಅಡುಗೆ ಎಲ್ಲನೂ ಸಹ ಒಬ್ಬಳೇ ಮಾಡ್ತೀನಿ ಅಂತ ಹೇಳೋದಿಲ್ಲ ನಾನು. ಯಾಕೆಂತಂದರೆ ನವೀನವ್ರ ಸಪೋರ್ಟ್ ಕೂಡ ತುಂಬಾ ಇದೆ. ಪಾಪ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಎದ್ಬಿಟ್ಟು ಅವ್ರ ಡ್ಯೂಟಿಗೆ ಹೋಗೋವರೆಗೂ ಅವ್ರಿಗೆ ಕೆಲಸ ಮಾಡಿಬಿಟ್ಟೇ ಹೋಗೋದು. ರಾತ್ರಿ ಮಾರ್ಕ್ ಹಾಕಿ ಇಟ್ಬಿಟ್ರೆ ಅವ್ರನ್ನ ಎದ್ದೇಳಿಸೋದು ಇಲ್ಲ, ಅವರೇ ವರ್ಕ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನೊಂದು 6:30 7 ಗಂಟೆಗೆ ಎದ್ರೂ ಸಹ ನನ್ನ ಅಡುಗೆ ಕೆಲಸ ಅವ್ರು ಡ್ಯೂಟಿ ಹೋಗೋಷ್ಟ್ರೊಳಗಡೆ ಮುಗಿದ್ಬಿಡುತ್ತೆ. ಅವ್ರು ಊಟ ಮಾಡಿ ಹೋಗ್ತಾರೆ, ಆಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಚಿನ್ನಿಮಾ ಸ್ಕೂಲಿಗೆ ಬಿಡೋದ್ರಿಂದ ಅವಾಗಿಂದ ಸ್ವಲ್ಪ ಒಂದೆರಡು ಅವರ್ ಕೆಲಸ ಎಕ್ಸ್ಟ್ರಾ ಕೆಲಸ ಆಗಿದೆ. ಯಾಕೆಂದರೆ ಅವಳನ್ನ ಕರ್ಕೊಂಬರೋದಾಗಿರ್ಬೋದು, ಅವಳಿಗೆ ಅಟ್ ಎ ಟೈಮ್ ಸ್ಕೂಲಿಗೆ ಬಿಡೋದಾಗಿರ್ಬೋದು, ಅದೆಲ್ಲನೂ ಸಹ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಒಂದೆರಡು ಅವರ್ ನನಗೆ ವೇಸ್ಟ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು.
ಇದೆಲ್ಲನೂ ಸಹ ಈ ಕೆಲಸ ಮಾಡದೇ ಇದ್ದರೆ ನನಗೆ ಅಂತ ಇರೋ ಕಮಿಟ್ಮೆಂಟು ಕ್ಲಿಯರ್ ಆಗಬೇಕಂದ್ರೆ ಇಷ್ಟೆಲ್ಲ ಕೆಲಸ ಮಾಡಲೇಬೇಕು ನಾನು. ಕೆಳಗಡೆ ನಾನು ಡ್ರಮ್ನ ಹಾಕಿದ್ದೀನಿ, ಯಾರು ಕೂಡ ಏನೂ ಅಂದ್ಕೊಬೇಡಿ, ಯಾಕೆಂದರೆ ನನಗೆ ಕರೆಕ್ಟಾಗಿ ಅದು ರೊಟೇಟ್ ಆಗುತ್ತೆ. ನಾನು ಚೇರ್ ಕೂಡ ನೋಡಿದೆ ಆ ಥರದ್ದು, ಬಟ್ ಚೇರ್ ಬಂದುಬಿಟ್ಟು ನನಗೆ ಲೆಂತ್ ಕಮ್ಮಿ ಬರುತ್ತೆ, ಕೂತ್ಕೊಂಡ್ರೆ ಫುಲ್ಲು ಎದೆವರೆಗೂ ಬಂದುಬಿಡುತ್ತೆ ಮಷಿನ್ ಬಂದುಬಿಟ್ಟು. ನನಗೆ ಕರೆಕ್ಟಾಗಿ ಸ್ಟಿಚ್ ಮಾಡೋಕ್ಕೆ ಸೆಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಹಿಂದೆಗಡೆ ಚೇರ್ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಅದನ್ನು ಹಾಕ್ಕೊಂಡ್ರೆ ಬೇಗ ರೊಟೇಟ್ ಆಗೋಕ್ಕಾಗಲ್ಲ, ಚೇರ್ನ ಹಿಂದಕ್ಕೆ ಸರಿಸ್ಬಿಟ್ಟು ಎದ್ಬಿಟ್ಟೆ ಹೋಗಬೇಕು. ಅದಕ್ಕೋಸ್ಕರ ಡ್ರಮ್ನ ಹಾಕಿದ್ದೀನಿ ಅಷ್ಟೇ. ನನಗೆ ಅದೇ ಕಂಫರ್ಟಬಲ್ ಇದೆ, ಯಾರೋ ಏನೋ ಅಂದ್ಕೊಬೇಡಿ ಅದನ್ನು ನೋಡಿಬಿಟ್ಟು. ನನಗೆ ಅದೇ ಕಂಫರ್ಟಬಲ್ ಇರೋದ್ರಿಂದ ನಾನು ಅದನ್ನೇ ಇಟ್ಕೊಂಡಿದ್ದೀನಿ ಅಷ್ಟೇ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಮಷಿನ್ ಕೂಡ ರನ್ ಮಾಡ್ತಾಯಿದ್ದೆ. ಮಷಿನ್ನ ಸೌಂಡ್ ಏನಾದರೂ ಕೇಳ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಇಗ್ನೋರ್ ಮಾಡಿ, ಅದರ ಕಡೆ ಗಮನ ಕೊಡಬೇಡಿ ಅಂತ ಹೇಳ್ತೀನಿ. ಸೊ ಹೆಣ್ಮಕ್ಳು ಸುಮ್ಮನೆ ಮನೇಲಿ ಹೌಸ್ ವೈಫ್ ಆಗಿರೋದಕ್ಕಿಂತ ಏನಾದರೂ ಒಂದು ಅವರು ಕಲ್ತಿರೋ ಕೆಲಸನ ಮಾಡ್ಕೊಂಡೋದ್ರೆ ಅವ್ರ ಖರ್ಚಿಗಾದರೂ ಆಗುತ್ತೆ ಅಂತ. ಯಾಕೆಂದರೆ ಎಲ್ಲದಕ್ಕೂ ಒಂದೊಂದು ರೂಪಾಯಿಗೂ ಅವ್ರ ಹತ್ರ ಹೋಗ್ಬಿಟ್ಟು ಮನೇಲಿರೋರ ಹತ್ರ ಎಲ್ಲದಕ್ಕೂ ಕೈ ಚಾಚೋದಕ್ಕೆ ಆಗೋದಿಲ್ಲ. ಸೊ ನನಗೆ ಅದು ಇಷ್ಟನೂ ಆಗಿಲ್ಲ. ಬೇರೆ ಹೆಣ್ಮಕ್ಳ ಬಗ್ಗೆ ಗೊತ್ತಿಲ್ಲ, ನಂದು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಗೆ ಏನಾದರೂ ಆ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ, ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು. ಸೊ ನನಗೆ ಹೇಳ್ಬೇಕಂದ್ರೆ ನನಗೆ ಎಜುಕೇಷನ್ ಇಲ್ಲ ಅಂತ ಏನಿಲ್ಲ, ನನಗೂ ಕೂಡ ಎಜುಕೇಷನ್ ಇದೆ. ಬಟ್ ನನಗೆ ಹೊರ್ಗಡೆ ಹೋಗಿ ಕೆಲಸ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಇದೇ ಕೆಲಸ ನನಗಿಷ್ಟ. ಅದಕ್ಕೋಸ್ಕರ ಮನೆಯಲ್ಲೇ ಆರಾಮಾಗಿ ಅಲ್ಲೋಗಿ 8 ಅವರ್ ದುಡಿಯೋದಕ್ಕಿಂತ ಅದಕ್ಕಿಂತ ಜಾಸ್ತಿನೇ ನಾನು ಇಲ್ಲಿ ತೆಗಿಬೋದು ನಾನು ಕೆಲಸ ಮಾಡಿದರೆ. ಸೊ ಅದಕ್ಕೋಸ್ಕರ ಈ ಒಂದು ಪ್ಲ್ಯಾಟ್ಫಾರ್ಮ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಈ ಕೆಲಸನ ಮಾಡ್ತಾಯಿದ್ದೀನಿ. ಅದೇ ಥರ ಸೋಷಿಯಲ್ ಮೀಡಿಯಾ ಅಂತ ಬಂದರೆ ನಾನು ಯೂಟ್ಯೂಬ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಅರ್ನ್ ಮಾಡ್ತಾಯಿದ್ದೀನಿ. ಹೇಗೆ ಅಂತ ಅಂದರೆ ನಾನು ಹಾಕೋ ವೀಡಿಯೋದಿಂದ ಆರ್ಡ್ರು ಕೂಡ ಬರ್ತಾಯಿದೆ, ಅದು ತುಂಬಾ ಖುಷಿ ಇದೆ. ಯೂಟ್ಯೂಬಿಂದ 1 ರೂಪಾಯಿ ಕೂಡ ನನಗೆ ಅರ್ನಿಂಗ್ಸ್ ಇಲ್ಲ, ಬಟ್ ಕಸ್ಟಮರ್ ಕಡೆಯಿಂದ ಅಂತೂ ಬೇರೆ ಬೇರೆ ಎಲ್ಲೆಲ್ಲಿಂದನೋ ಕೊರಿಯರ್ನ ಕಳಿಸ್ತಾರೆ, ನನಗೆ ತುಂಬಾ ಖುಷಿ ಆಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಎಲ್ಲೋ ಇದ್ದು ಎಲ್ಲೋ ಹಳ್ಳೀಲಿ ಇದ್ಬಿಟ್ಟು ಯಾರೂ ಈ ಕೆಲಸ ಮಾಡಲ್ಲ ಅನ್ನೋಂಗಿಲ್ಲ. ಎಲ್ಲರೂ ಕೂಡ ಎಲ್ಲ ಹೆಣ್ಮಕ್ಳು ಕೂಡ ಟೈಲರ್ನ ಮಾಡ್ಬೋದು. ಎಷ್ಟು ಜನ ಕಾಲ್ ಮಾಡ್ತಾರೆ, ಅಕ್ಕ ನಾವು ತೊಗೊಬೇಕಂತ ಇದ್ದೀವಿ ಮಷಿನ್ನ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಬಟ್ ತೊಗೊಳೋದು ತೊಗೊಳ್ತೀರಾ, ಹೊಸ ಮಷಿನ್ನೇ ತೊಗೊಳ್ಳಿ, ಸೆಕೆಂಡ್ಸ್ ಅಂತ ಹೇಳ್ಬೇಡಿ. 6 ತಿಂಗಳಾಯಿತು 9 ತಿಂಗಳಾಯಿತು ಅಂತ ಮಷಿನ್ನ ಯಾರು ಕೂಡ ತೊಗೊಳಕ್ಕೆ ಹೋಗಬೇಡಿ. ತೊಗೊಳೋದು ತೊಗೊಳ್ತೀರಾ, ಸ್ವಲ್ಪ ಅಮೌಂಟ್ನ 2 ತಿಂಗಳು ಲೇಟಾದರೂ ಪರವಾಗಿಲ್ಲ, ಹೊಸದೇ ಶೋರೂಮ್ಗೆ ಹೋಗ್ಬಿಟ್ಟು ನೋಡಿಕೊಂಡು ಹೇಗಿದೆ ಅಂತ ಹೊಸದನ್ನೇ ತೊಗೊಂಡ್ರೆ ಬೆಟರ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇನ್ವೆಸ್ಟ್ಮೆಂಟ್ ಮಾಡೋದು ಲೈಫಲ್ಲಿ ಒನ್ ಟೈಮ್, ಈ ಥರದಕ್ಕೆಲ್ಲ ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಅದು ನಿಮ್ಮ ಡಿಸಿಷನ್ನು, ಯಾವ ಥರ ಇದೆ ಏನು ಅಂತ, ಅದು ಮಷಿನ್ದು ಕಂಡೀಷನ್ ಹೇಗಿದೆ ಅಂತ ಅದು ನಿಮ್ಮ ಡಿಸಿಷನ್ನು. ಅವ್ರು ಹೇಳ್ತಾರೆ ನಾವು ಇಷ್ಟೋ ದಿನ ಆಗಿದೆ, ಬಟ್ ಬಿಲ್ಲು ಎಲ್ಲನೂ ಸಹ ಚೆಕ್ ಮಾಡಿಬಿಟ್ಟು ತೊಗೊಳ್ಬೇಕಾಗತ್ತೆ. ತುಂಬ ಜನ ಕಾಲ್ ಕೂಡ ಮಾಡ್ತಾ ಇರ್ತೀರ. ನಿನ್ನೆ ಮೊನ್ನೆಯಿಂದನೂ ಒಂದು ಕಂಟಿನ್ಯೂಸ್ ಕಾಲ್ ದಿನಕ್ಕೊಂದು 3 ಅಂತೂ ಕಾಲ್ ಬಂದೇ ಬರುತ್ತೆ.
ಮೊನ್ನೆ ಒಬ್ಬರು ಕಾಲ್ ಮಾಡಿದರು, 9 ತಿಂಗಳಾಗಿದೆ ಅಂತೆ, 400 ಡಿಸೈನ್ ಕೊಡ್ತಾರೆ ಅಂತ ಹೇಳಿದರು. ಅದಕ್ಕೆಲ್ಲ ಎಲ್ಲನೂ ಅವರೆಲ್ಲ ಹೇಳ್ಕೊಡ್ತಾರೆ, ಅವರೇನು ಹೇಳ್ಕೊಡಲ್ಲ ಅಂತಲೂ ಸಹ ಹೇಳಿದ್ರು ಅವರು. ನಾನು ಮೊದಲಿಗೆ ಹೇಳಿರ್ತೀನಿ, ನೀವು ಶೋರೂಮಲ್ಲಿ ಏನಾದರೂ ಮಷಿನ್ ತೊಗೊಂಡ್ರೆ ಅವರು 3 ಡೇಸ್ ಟ್ರೈನಿಂಗ್ ಅಂತ ಅವರೇ ಬಂದು ಟ್ರೈನಿಂಗ್ ಕೊಡ್ತಾರೆ. ಮತ್ತು ಸಿಡಿಗಳು ಅದು ಇದು ಸಾಫ್ಟ್ವೇರ್ದು ಅಂತ ಎಲ್ಲ ಸ್ವಲ್ಪ ಅದಕ್ಕೆ ಅಂತಲೇ ಎಕ್ಸ್ಪೆಂಡಿಚರ್ ಏನಿರುತ್ತೋ ಅದನ್ನು ಕೊಟ್ಟಿರ್ತಾರೆ ನಿಮಗೆ. ಸುಮ್ಮನೆ ಸೆಕೆಂಡ್ಸ್ ಅಂತ ತೊಗೊಂಡ್ಬಿಟ್ಟು ಅವನ್ನೆಲ್ಲನೂ ಕಳ್ಕೊಳ್ತೀರ ನೀವು. ತೊಗೊಳ್ಳೋದು ತೊಗೊಳ್ತೀರಾ, ಹೊಸ ಮಷಿನ್ನೇ ತೊಗೊಳ್ಳಿ. ಸೊ ಅಷ್ಟನ್ನೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.